ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಮೂರು ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮ ವಾರ್ಷಿಕ ಪರೀಕ್ಷೆಗೋಸ್ಕರನೇ ನಾನು ಡಿಸ್ಕಷನ್ ಅನ್ನು ಮಾಡಿದ್ದೇನೆ. ಸೊ ಇದೊಂದು ಪತ್ರಿಕೆಯನ್ನು ನೀವು ಅಭ್ಯಾಸ ಮಾಡಿ. ಸೊ ಒಟ್ಟಾರೆ ನಾಲ್ಕು ಪ್ರಶ್ನೆ ಪತ್ರಿಕೆಗಳು ಸಾಕು ಮಕ್ಕಳ. ಸೊ ಈ ರೆಫರೆನ್ಸ್ ಅನ್ನು ತೆಗೆದುಕೊಳ್ಳಿ, ಜೊತೆಗೆ ಪಾಸಿಂಗ್ ಪ್ಯಾಕೇಜ್ ಏನು ಕೊಟ್ಟಿದ್ದೀವಿ ಅದನ್ನು ನೋಡಿ, ಮತ್ತೆ ಪ್ರತಿ ವಿಜ್ಞಾನ, ಭೌತ ವಿಜ್ಞಾನ, ರಸಾಯನ ವಿಜ್ಞಾನದಲ್ಲಿ ಬರುವಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತು ಟೂ ತೌಸಂಡ್ ನೈನ್ಟೀನಿಂದ ಕೇಳಿರುವಂಥ ಇಷ್ಟು ಪ್ರಶ್ನೆಗಳಿದೆಯಲ್ಲ, ಇಷ್ಟನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಜೊತೆಗೆ ನೀವು ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ತೆಗೆದುಕೊಂಡು ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಮೊದಲನೇದಾಗಿ ಭಾಗ ಎ ಭೌತ ವಿಜ್ಞಾನಕ್ಕೆ ಹೋಗೋಣ ಮಕ್ಕಳ. ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ, ನಾಲ್ಕು ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ವಿದ್ಯುತ್ ಶಕ್ತಿಯನ್ನ ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ. ಸೊ ಅದು ವಿದ್ಯುತ್ ಮೋಟಾರ್ ಆಗಿರುತ್ತೆ. ಯಾಂತ್ರಿಕ ಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ ಡೈನಮೋ ಆಗಿರ್ತದೆ. ಹಾಗಾಗಿ ಇವೆರಡನ್ನು ಕನ್ಫ್ಯೂಷನ್ ಮಾಡ್ಕೋಬೇಡಿ. ವಿದ್ಯುತ್ ಶಕ್ತಿಯಿಂದ ಯಾಂತ್ರಿಕ ಶಕ್ತಿ, ವಿದ್ಯುತ್ ಮೋಟಾರ್. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ದರ್ಪಣವೊಂದು ವಸ್ತುವೊಂದರ ನೇರ ಮತ್ತು ದೊಡ್ಡದಾದ ಪ್ರತಿಬಿಂಬವನ್ನು ಉಂಟು ಮಾಡಿದೆ. ಹಾಗಾದರೆ ದರ್ಪಣದ ವಿಧ ಮತ್ತು ಪ್ರತಿಬಿಂಬದ ಸ್ವಭಾವ ಕ್ರಮವಾಗಿ ಏನಾಗಿರ್ತದೆ? ಸೊ ನೇರ ಮತ್ತೆ ದೊಡ್ಡದಾದ ಪ್ರತಿಬಿಂಬ ಉಂಟು ಮಾಡ್ತಾ ಇದೆ ಅಂದ್ರೆ ಅದು ನಿಮ್ನ ದರ್ಪಣನೇ ಆಗಿರ್ತದೆ, ಮತ್ತೆ ಅದು ಮಿಥ್ಯ ಪ್ರತಿಬಿಂಬ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದಂತ ಉತ್ತರ. ಮೂರನೇ ಪ್ರಶ್ನೆ, ಟರ್ಬೈನ್ಗಳನ್ನ ಉಪಯೋಗಿಸದೆ ವಿದ್ಯುತ್ತನ್ನ ಉತ್ಪಾದಿಸುವಂತಹ ವಿದ್ಯುತ್ ಸ್ಥಾವರ ಯಾವುದು ಕೇಳಿದರೆ, ಸೊ ಇಲ್ಲಿ ಜಲವಿದ್ಯುತ್ತಲ್ಲಿ ಟರ್ಬೈನ್ ಬಳಸ್ತೀವಿ, ಪರಮಾಣು ವಿದ್ಯುತ್ ಸ್ಥಾವರದಲ್ಲಿ ಬಳಸ್ತಾರೆ, ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲೂ ಟರ್ಬೈನ್ ಬಳಸ್ತಾರೆ. ಆದರೆ ಸೌರ ವಿದ್ಯುತ್ ಸ್ಥಾವರದಲ್ಲಿ ಯಾವುದೇ ಟರ್ಬೈನ್ಗಳನ್ನು ಉಪಯೋಗಿಸೋದಿಲ್ಲ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ಬಲಗೈ ಹೆಬ್ಬೆರಳು ನಿಯಮದಂತೆ ವಿದ್ಯುತ್ ಹರಿಯುತ್ತಿರುವ ನೇರ ವಾಹಕ ತಂತಿಯನ್ನ ಹೆಬ್ಬೆರಳು ಮೇಲ್ಮುಖವಾಗಿರುವಂತೆ ಹಿಡಿದಿರುವಿರಿ ಎಂದು ಭಾವಿಸಿ. ಈಗ ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಯ ದಿಕ್ಕುಗಳು ಏನಾಗಿರ್ತವೆ ಅಂದ್ರೆ ಅವು ಅಪ್ರದಕ್ಷಿಣವಾಗಿರ್ತವೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದಂತಹ ಉತ್ತರ. ಸೊ ಅದಷ್ಟು ನಿಮಗೆ one word answer M C Q ಪ್ರಶ್ನೆಗಳು. ನೆಕ್ಸ್ಟ್ ಸೆಕೆಂಡ್ ಮೈನಲ್ಲಿ ಒಂದು ವಾಕ್ಯದ ಎರಡು ಪ್ರಶ್ನೆಗಳಿದ್ದಾವೆ. ಐದನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ರಿಯೋಸ್ಟಾಟ್ನ ಚಿಹ್ನೆಯನ್ನ ಕೇಳಿದ್ದಾರೆ. ಸೊ ಇದು ನಾವು ಈ ಲೈನನ್ನು ಹಾಕ್ತಲೇ ಈ ಮೇಲ್ಗಡೆ ಇದೆಯಲ್ಲ ಅದು ಹಾಕ್ತಾರೆ ರೋಧ ಆಗುತ್ತೆ. ಸೊ ಅದ್ರ ರೋಧದ ಮೇಲೆ ಈ ರೀತಿ ಒಂದು ಲೈನನ್ನು ಹಾಕಿದ್ರೆ ಅದು ರಿಯೋಸ್ಟಾಟ್ ಆಗುತ್ತೆ. ಹಾಗಾಗಿ ಚಿಹ್ನೆಗಳನ್ನ ಆ ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರುವಂತಹ ಎಲ್ಲ ವಿದ್ಯುತ್ ಚಿಹ್ನೆಗಳನ್ನ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಆರನೇ ಪ್ರಶ್ನೆ, ವಿದ್ ಚಿತ್ರವನ್ನ ಗಮನಿಸಿ ಮತ್ತು ವಿದ್ಯುತ್ ಪ್ರವಾಹವಿರುವ ತಂತಿ ಎ ಬಿಯ ಮೇಲೆ ವರ್ತಿಸುವ ಬಲದ ದಿಕ್ಕನ್ನ ತಿಳಿಸಿ. ಬಲದ ದಿಕ್ಕನ್ನ ತಿಳಿಯಲು ನಿಮಗೆ ನೆರವಾದ ನಿಯಮವನ್ನ ಹೆಸರಿಸಿ. ಸೊ ಇಲ್ಲಿ ನೋಡಿ, ಇಲ್ಲಿ ಬಲದ ನಿಯಮವನ್ನು ತಿಳ್ಕೋಬೇಕು ಅಂತ ಹೇಳಿದ್ರೆ ಸೊ ನಮ್ಗಲ್ಲಿರೋದು ಫ್ಲೆಮಿಂಗ್ನ ಎಡಗೈ ನಿಯಮ. ಹಾಗಾಗಿ ಉತ್ತರ ನೀವು ಇದರಲ್ಲಿ ಯಾ ಫ್ಲೆಮಿಂಗ್ನ ಎಡಗೈ ನಿಯಮ ಮತ್ತೆ ಅದು ಕಾಂತದ ಕಡೆಗಿರ್ತದೆ ಅಂತ ಹೇಳಿ ನೀವು ಬರೆದ್ರೆ ನಿಮಗೆ ಒಂದು ಅಂಕ ಇದರಿಂದ ಸಿಗುತ್ತೆ.
ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆಗಳಿರ್ತವೆ. ಏಳನೇ ಪ್ರಶ್ನೆ, ಯಾವುದಾದರೂ ಎರಡು ಪಳೆಯುಳಿಕೆ ಇಂಧನಗಳನ್ನು ಹೆಸರಿಸಿ ಮತ್ತು ಪಳೆಯುಳಿಕೆ ಇಂಧನಗಳ ಬಳಕೆಯಿಂದ ಉಂಟಾಗುವ ಯಾವುದಾದರೂ ಎರಡು ಅನಾನುಕೂ ಅನುಕೂಲಗಳ ಅನಾನುಕೂಲಗಳನ್ನ ತಿಳಿಸಿ ಅಂತ ಹೇಳಿದ್ದಾರೆ. ಸೊ ಫಸ್ಟಿನಾಗಿ ಪಳೆಯುಳಿಕೆ ಇಂಧನಗಳು ಯಾವಪ್ಪ ಅಂದ್ರೆ ಕಲ್ಲಿದ್ದಲು, ನೈಸರ್ಗಿಕ ಅನಿಲ, ಪೆಟ್ರೋಲಿಯಂ. ಸೊ ಅದರ ಅನಾನುಕೂಲ ಏನಂದ್ರೆ ಅದನ್ನ ಹೆಚ್ಚಾಗಿ ಬಳಸೋದ್ರಿಂದ ವಾಯು ಮಾಲಿನ್ಯ ಆಗುತ್ತೆ, ಆಮ್ಲ ಮಳೆ ಬರುತ್ತೆ, ಹಸಿರು ಮನೆ ಪರಿಣಾಮ ಉಂಟಾಗುತ್ತೆ, ನೀರು ಮತ್ತು ನೆಲದ ಮೇಲೆ ದುಷ್ಪರಿಣಾಮ, ಜಾಗತಿಕ ತಾಪ ಏರಿಕೆ. ಸೊ ಎರಡು ಅಂಕಕ್ಕೆ ನೀವು ಇಷ್ಟು ಬರಿಬೇಕಾಗಲೇ ಎರಡೆರಡು ಪಾಯಿಂಟ್ಸ್ ಬರೆದ್ರೆ ಸಾಕು ಮಕ್ಕಳ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಐದು ಓಮ್ ರೋಧಕದಲ್ಲಿ ಪ್ರತಿ ಎರಡು ಸೆಕೆಂಡಿಗೆ ಸಾವಿರ ಜೌಲ್ ಉಷ್ಣಶಕ್ತಿ ಉತ್ಪಾದನೆ ಆಗ್ತಾ ಇದೆ. ರೋಧಕಗಳ ನಡುವಿನ ವಿಭವಾಂತರವನ್ನ ಕಂಡುಹಿಡಿಯಿರಿ. ಅಥವಾ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ. ಫಸ್ಟ್ ನಾವು ಆ ಪ್ರಶ್ನೆ ಉತ್ತರವನ್ನ ನೋಡೋಣ. ಅಲ್ಲಿ ನಮಗೆ ಎಚ್ ಅನ್ನ ಕೊಟ್ಟಿದ್ದಾರೆ, ಎಷ್ಟು ಹೀಟ್ ಪ್ರೊಡಕ್ಷನ್ ಆಗ್ತಾ ಇದೆ ಸಾವಿರ ಜೌಲ್. ರೋಧನು ಕೊಟ್ಟಿದ್ದಾರೆ ಐದು ಓಮ್, ಟೈಮು ಸಹ ಕೊಟ್ಟಿದ್ದಾರೆ ಎರಡು ಸೆಕೆಂಡ್. ಸೊ ನಾವು ಕಂಡುಹಿಡಿಬೇಕಾಗಿರೋದು ವಿ. ಸೊ ವಿ ಅನ್ನ ಕಂಡುಹಿಡಿಬೇಕು. ಹಾಗಾಗಿ ಸೂತ್ರ ಹಾಕೊಳ್ಳೋಣ, H is equal to I square R T. So I is equal to ಏನಾಗುತ್ತೆ, square root of H by R T. So ಹಾಗಾಗಿ ಎಚ್ ಅಂದರೆ ಸಾವಿರ joule divided by five into two ಆಗುತ್ತೆ. ಸೊ ಕ್ಯಾನ್ಸಲ್ ಮಾಡಿದ್ರೆ ನಮಗೆ ಟೆನ್ ಆಂಪಿಯರ್ ಬರುತ್ತೆ. ಸೊ ಈಗ ರೋಧಕಗಳ ನಡುವಿನ ವಿಭವಾಂತರನು ಕೇಳಿರೋದ್ರಿಂದ ಓಮ್ಸ್ ಫಾರ್ಮುಲಾ ಹಾಕೋಬೇಕು. ಓಮ್ಸ್ ಲಾ ಏನು, V is equal to I R. So V fifty ohm fifty watt ಬರುತ್ತೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಏನು ಕೇಳಿದ್ದಾರೆ ಅಂದರೆ ಉದ್ದ ಎಲ್ ಮತ್ತು ಅಡ್ಡ ಕೊಯ್ದ ಅಂದರೆ area of cross section A ಇರುವ ವಾಹಕ ತಂತಿಯ ರೋಧ ನಾಲ್ಕು ಓಮ್ ಆಗಿದೆ. ಅದೇ ರೀತಿಯ ಇನ್ನೊಂದು ವಾಹಕ ತಂತಿಯ ಉದ್ದ ಆಫ್ ಅರ್ಧ ಮತ್ತು ಅದರ ಅಡ್ಡ ಕೊಯ್ದು ವಿಸ್ತೀರ್ಣ ಎರಡು ಆಂಪ್ಸ್ ಆದರೆ ರೋಧವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೆಟ್ಟಿ ಕೊಟ್ಟಿದ್ದಾರೆ. ಸೊ ಹಾಗೆ ಅಲ್ಲಿ ನಮಗೆ ಎರಡು ತ ಮೊದಲನೇ ತಂತಿ ಎರಡನೇ ಮೊದಲನೇ ತಂತಿ R one is equal to rho into L by A, ಅವರೇ ಕೊಟ್ಟಿದ್ದಾರೆ ನಾಲ್ಕು ಓಮ್ ಅಂತ ಕೊಟ್ಟಿದ್ದಾರೆ. ಈಗ ಎರಡನೇ ತಂತಿನ ಕಂಡುಹಿಡಬೇಕು. So R two is equal to ಏನಾಗುತ್ತೆ, rho into half divided by two. ಅವ್ರು ಏನು ಹೇಳ್ತಿದ್ದಾರೆ, ಅರ್ಧ ಅಂತ ಕೊಟ್ಟಿದ್ದಾರೆ, ಲೆಂತ್ ಏನಾಗಿದೆ ಅರ್ಧ ಆಗಿದೆ. ಹಾಗಾಗಿ one by four into P rho into L by A ಆಯಿತು. ಸೊ ಹಾಗಾಗಿ rho into L by A ಅಂದರೆ ಅದು ಆರ್ ಒನ್ ಆಗುತ್ತೆ. ಸೊ ಆರ್ ಒನ್ ಏನಿದೆ ನಾಲ್ಕು ಓಮ್ ಇದೆ. ಹಾಗಾಗಿ one by four into one four ಮಾಡಿದ್ರೆ ಕ್ಯಾನ್ಸಲ್ ಆಗಿ ಹೊಸ ತಂತಿಯ ರೋಧ ಎಷ್ಟಾಗುತ್ತೆ, ಒಂದು ಓಮ್ ಆಗುತ್ತೆ. ನಾಲ್ಕನೇ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, ಗೋಳೀಯ ದರ್ಪಣದ ದ್ಯುತಿರಂಧ್ರ ಅಪರ್ಚರ್ ಎಂದರೇನು? ನಿಮ್ನ ದರ್ಪಣದ ನಾಲ್ಕು ಉಪಯೋಗಗಳನ್ನು ಬರೆಯಿರಿ. ಅಥವಾ ಅದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ ಮಕ್ಕಳ. ಫಸ್ಟ್ ನಾವು ಅಪರ್ಚರ್ ಅಂದ್ರೇನು ನೋಡೋಣ. ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ವ್ಯಾಸವನ್ನು ನಾವು ಅಪರ್ಚರ್ ಅಂತೀವಿ. ಸೊ ನಿಮ್ನ ದರ್ಪಣವನ್ನು ಎಲ್ಲೆಲ್ಲಿ ಬಳಸ್ತಾರೆ ಅಂದರೆ ಟಾರ್ಚ್, ತಪಾಸಣಾ ದೀಪಗಳಲ್ಲಿ, ವಾಹನದ ಮುಂಭಾಗದ ದೀಪಗಳಲ್ಲಿ, ಬೆಳಕಿನ ಸಮಾಂತರ ಕಿರಣಗಳನ್ನು ಪಡೆಯಲು, ಕ್ಷೌರ ದರ್ಪಣವಾಗಿ, ದಂತವೈದ್ಯರು ಹಲ್ಲುಗಳ ದೊಡ್ಡ ಪ್ರತಿಬಿಂಬ ಪಡೆಯಲು, ಸೌರ ಕುಲುಮೆಗಳಲ್ಲಿ ಸೂರ್ಯನ ಕಿರಣವನ್ನು ಕೇಂದ್ರೀಕರಿಸಲು ಬಳಸಲಾಗ್ತದೆ. ಆ ಪ್ರಶ್ನೆಗೆ ಆಪ್ಷನ್ ಏನು ಕೇಳಿದ್ರು ಅಂದ್ರೆ, ಮಸೂರದ ಸಾಮರ್ಥ್ಯ ಎಂದರೇನು, ಮಸೂರದ ಸಾಮರ್ಥ್ಯವನ್ನು ಕಂಡುಹಿಡಿಯಲು ಬಳಸುವ ಸೂತ್ರ ಬರೆದು ಏಕಮಾನ ಬರಿಬೇಕು. ಮತ್ತೆ ಸ ಕ್ವಶನ್ ಬಿ ಯಲ್ಲಿ ಎ ಮತ್ತು ಬಿ ಎಂಬ ಎರಡು ಮಸೂರದ ಸಂಗಮ ದೂರಗಳು ಕ್ರಮವಾಗಿ ಐದು plus zero point five minus zero point four M ಆದರೆ ಯಾವ ವಿಧದ ಮಸೂರಗಳನ್ನ ಬಳಸಬೇಕು ಕೇಳಿದ್ದಾರೆ. ಸೊ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುವ ಅಥವಾ ವಿಕೇಂದ್ರೀಕರಿಸುವ ಮಟ್ಟಕ್ಕೆ ನಾವು ಮಸೂರದ ಸಾಮರ್ಥ್ಯ ಅಂತೀವಿ. So P is equal to one by F is a ಸೂತ್ರ. ಅದಕ್ಕೆ S I unit dioptre D ಅಂತ ಬರಿತೀವಿ. ಪ್ಲಸ್ ಇದ್ರೆ ಮಕ್ಕಳು ಯಾವತ್ತು ಪಿನ ಮಸೂರ, ಮೈನಸ್ ಇದ್ರೆ ನಿಮ್ನ ಮಸೂರ. ಇಷ್ಟು ಬರೆದ್ರೆ ಮೂರು ಅಂಕ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರವನ್ನ ಗಮನಿಸ್ಕೊಳ್ಳಿ. ಇದು ಸುರುಳಿ ಒಂದು, ಇದು ಸುರುಳಿ ಎರಡು. ಸೊ ಹಾಗಾಗಿ ಈ ಚಿತ್ರಕ್ಕೆ ಸಂಬಂಧಿಸಿರುವ ಪ್ರಯೋಗವನ್ನು ವಿವರಿಸಿ. ಈ ಪ್ರಯೋಗದಿಂದ ಯಾವ ತೀರ್ಮಾನವನ್ನ ತೆಗೆದುಕೊಳ್ಳಬಹುದು? ಸೊ ಇಲ್ಲಿ ನೋಡಿದ್ರೆ ಇಲ್ಲಿ ಅನುಕ್ರಮವಾಗಿ ನೂರು ಮತ್ತು ಐವತ್ತು ಸುತ್ತು ಹೊಂದಿರುವ ತಾಮ್ರದ ತಂತಿಯ ಸುರುಳಿಗಳನ್ನು ತೆಗೆದುಕೊಂಡು ವಾಹಕದ ಸಿಲಿಂಡರ್ಗೆ ಕೊನೆಯ ಕೊಳವೆವರೆಗೂ ಸೇರಿಸಬೇಕು. ಸುರುಳಿ ಒಂದನ್ನ ಬ್ಯಾಟ್ರಿಗೆ ಪ್ಲಗ್ಗಿಗೆ ಸರಣಿಯಲ್ಲಿ ಜೋಡಿಸಿ, ಎರಡನ್ನ ಸುರುಳಿ ಎರಡನ್ನ ಗ್ಯಾಲ್ವನೋಮೀಟರ್ಗೆ ಜೋಡಿಸ್ಬೇಕು. ನೆಕ್ಸ್ಟ್ ಅದಕ್ಕೆ ಪ್ಲಗ್ಗಿಯನ್ನು ಹಾಕಿದಾಗ ಗ್ಯಾಲ್ವನೋಮೀಟರ್ ಸೂಜಿ ವಿಚಲನೆ ಹೊಂದಿ ಪುನಃ ಶೂನ್ಯತೆಗೆ ಬರುತ್ತದೆ. ಇದು ಸುರುಳಿ ಎರಡರಲ್ಲಿ ಕ್ಷಣಿಕ ವಿದ್ಯುತ್ ಪ್ರವಾಹದ ಉತ್ಪತ್ತಿಯನ್ನು ತೋರಿಸ್ತದೆ. ಸುರುಳಿ ಒಂದನ್ನ ಬ್ಯಾಟರಿಯಿಂದ ಸಂಪರ್ಕ ಕಡಿತ ಮಾಡಿದಾಗ ಗ್ಯಾಲ್ವನೋಮೀಟರ್ ಸೂಜಿಯು ತಕ್ಷಣ ವಿರುದ್ಧ ದಿಕ್ಕಿನಲ್ಲಿ ವಿಚಲಿಸುತ್ತದೆ ಮತ್ತು ಶೂನ್ಯಕ್ಕೆ ಬರುತ್ತದೆ. ಇದು ವಿರುದ್ಧ ದಿಕ್ಕಿನಲ್ಲಿರುವ ವಿದ್ಯುತ್ ಪ್ರವಾಹವನ್ನ ಸೂಚಿಸ್ತದೆ. ಸೊ ತೀರ್ಮಾನ ಏನಪ್ಪಾ ಅಂತ ಹೇಳಿದ್ರೆ, ಸುರುಳಿ ಒಂದರಲ್ಲಿ ವಿದ್ಯುತ್ ಪ್ರವಾಹ ಬದಲಾಗುತ್ತಿದ್ದರೆ ಸುರುಳಿ ಎರಡರಲ್ಲಿ ಪ್ರೇರಿತ ವಿದ್ಯುತ್ ಪ್ರವಾಹ ಉಂಟಾಗ್ತಾ ಇರ್ತದೆ. ಇದು ವಿದ್ಯುತ್ ಕಾಂತೀಯ ಪ್ರೇರಣೆ. ಸೊ ಇದಿಷ್ಟನ್ನ ಬರೀರಿ. ನೆಕ್ಸ್ಟ್ ನಿಮಗೆ ಚಿತ್ರವನ್ನ ಕೇಳಿದ್ದಾರೆ ಮಕ್ಕಳ. ಟೂ ಎಫ್ ಒನ್ ನಲ್ಲಿ ಇರಿಸಿದಾಗ ಪ್ರತಿಬಿಂಬ ಯಾವ್ದು ಉಂಟಾಗುತ್ತೆ, ಅದಕ್ಕೆ ಆಪ್ಷನ್ ಕೇಳಿ ಇನ್ನೊಂದು ಚಿತ್ರವನ್ನು ಸಹ ಕೇಳಿದ್ದಾರೆ. ಸೊ ಇಲ್ಲಿ ನಿಮಗೆ ಮೊದಲು ಈ ರೇಖಾ ಚಿತ್ರವನ್ನ ತೆಗೆದುಕೊಳ್ಳಿ. ಟೂ ಎಫ್ ಅಲ್ಲಿ ವಸ್ತು ಇಟ್ಟಾಗ ಚಿತ್ರ ಇದು ಪ್ರತಿಬಿಂಬನೂ ಎಲ್ಲಿರುತ್ತದೆ, ಟೂ ಎಫ್ ಅಲ್ಲಿ ಇರುತ್ತೆ, ಸತ್ಯ ಮತ್ತೆ ತಲೆ ಕೆಳಗಾಗಿರ್ತದೆ. ನೆಕ್ಸ್ಟ್ ಅದಕ್ಕೆ ಆಪ್ಷನ್ ಕೇಳಿದಾರಲ್ಲ, ಸೊ ಇಲ್ಲಿ ಏನಾಗಿದೆ ಅಂದ್ರೆ ಟೂ ಎಫ್ ಇಂದ ಹಿಂಭಾಗದಲ್ಲಿ ಇಟ್ಟಾಗ ಪ್ರತಿಬಿಂಬ ಎಫ್ ಮತ್ತೆ ಟೂ ಎಫ್ ನಡುವೆ ಉಂಟಾಗುತ್ತೆ, ಸತ್ಯ ಮತ್ತೆ ತಲೆ ಕೆಳಗಾದ ಪ್ರತಿಬಿಂಬ. ನೆಕ್ಸ್ಟ್ ಫಿಫ್ತ್ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಾಲ್ಕು ಅಂಕಕ್ಕೆ ಪ್ರಶ್ನೆ ಕೇಳಿದರೆ ಇಲ್ಲಿ ಎರಡು ಸಬ್ ಕ್ವಶನ್ಸ್ ಇದಾವೆ ಮಕ್ಕಳ. ಸೊ ಇದು ಲೆಕ್ಕ ಬರ್ತದೆ. ಇದೇನಂದ್ರಪ್ಪ, ಮುನ್ನೂರ ಐವತ್ತು ವ್ಯಾಟ್ ಸಾಮರ್ಥ್ಯದ ಬ್ರೆಡ್ ಟೋಸ್ಟರ್ ದಿನಕ್ಕೆ ಹದಿನೈದು ಗಂಟೆ ಕಾಲ ಬಳಕೆ ಆಗ್ತಾ ಇದೆ. ಇನ್ನೂರೈವತ್ತು ವ್ಯಾಟ್ ಸಾಮರ್ಥ್ಯದ ಇಸ್ತ್ರಿ ಪೆಟ್ಟಿಗೆ ದಿನಕ್ಕೆ ಐದು ಗಂಟೆಗಳ ಕಾಲ ಬಳಕೆ ಆಗ್ತಾ ಇದೆ. ಈ ಉಪಕರಣಗಳನ್ನು ಮೂವತ್ತು ದಿನಗಳ ಕಾಲ ಬಳಸಿದ್ರೆ ಒಂದು ವ್ಯಾಟ್ಗೆ ನಾಲ್ಕು ರೂಪಾಯಿ ಅಂತ ಎಷ್ಟು ತಗುಲುತ್ತೆ? ಸೊ ಫಸ್ಟ್ ನೋಡೋಣ, ಮುನ್ನೂರೈವತ್ತು ವ್ಯಾಟ್ ಸಾಮರ್ಥ್ಯದ್ದು ಬ್ರೆಡ್ ಟೋಸ್ಟರ್ ಹದಿನೈದು ಗಂಟೆಗಳ ಕಾಲ ಬಳಕೆ ಆಗ್ತಾದೆ. ಅಂದರೆ ಒಂದು ದಿನಕ್ಕೆ ಫಸ್ಟ್ ಕಂಡುಹಿಡಿಯೋಣ. ಮುನ್ನೂರೈವತ್ತು ಇಂಟು ಹದಿನೆಂಟು ಹದಿನೈದು ಮಾಡಿ ಮತ್ತೆ ಅದನ್ನು ಮೂವತ್ತು ದಿನಕ್ಕೆ ಮಾಡಿದ್ರೆ ಒಟ್ಟು ಆ ತಿಂಗಳಲ್ಲಿ ಬಳಸಿದಂತಹ ವಿದ್ಯುತ್ ಸಾಮರ್ಥ್ಯ ಗೊತ್ತಾಗುತ್ತೆ, ಹೌದಾ? ಸೊ ಅದು ಮಾಡಿದಾಗ ಎಷ್ಟಾಗುತ್ತೆ? ನೂರ ಐವತ್ತೇಳು ಪಾಯಿಂಟ್ ಐದು ಕಿಲೋ ವ್ಯಾಟ್ ಆಗುತ್ತೆ, ಅಥವಾ ಒಂದು ಲಕ್ಷದ ಐವತ್ತೇಳು ಸಾವಿರದ ಐನೂರು ವ್ಯಾಟ್ ಆಗುತ್ತೆ. ಸೊ ಅದನ್ನ ಕಿಲೋ ವ್ಯಾಟಿಗೆ ಕನ್ವರ್ಟ್ ಮಾಡಿದ್ದೀವಿ. ಅದೇ ರೀತಿ ಮೂವತ್ತು ದಿನ ಇಸ್ತ್ರಿ ಪೆಟ್ಟಿಗೆ ಬಳಸಿದ ಒಟ್ಟು ಶಕ್ತಿ ಎಷ್ಟಪ್ಪ ಅಂದರೆ ಇನ್ನೂರೈವತ್ತು ಇಂಟು ಐದು ಇಂಟು ಮೂವತ್ತು, ಯಾಕೆಂದರೆ ಐದು ಗಂಟೆ ಬಳಸ್ತಾ ಇದ್ದರೆ ಇನ್ನೂರೈವತ್ತು ಅದರ ಕೆಪಾಸಿಟಿ, ಮುನ್ನೂರು ಮೂವತ್ತು ದಿನಗಳು. ಸೊ ಮೂವತ್ತೇಳು ಪಾಯಿಂಟ್ ಐದು. ಸೊ ಒಟ್ಟು ಖರ್ಚು ಮಾಡಿರೋದು ಅಂದಾಗ ಎರಡನ್ನೂ ಕೂಡಿಸ್ಬೇಕು, ಎರಡನ್ನೂ ಕೂಡಿಸಿ ನಾಲ್ಕರಿಂದ ಮಲ್ಟಿಪ್ಲೈ ಮಾಡಬೇಕು, ಯಾಕೆಂದರೆ ಒಂದು ಯೂನಿಟಿಗೆ ನಾಲ್ಕು ರೂಪಾಯಿ, ಒಂದು ಕಿಲೋ ವ್ಯಾಟಿಗೆ, ಹಾಗಾಗಿ ಏಳ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಅದರಲ್ಲಿ ಇನ್ನೊಂದು ಪ್ರಶ್ನೆ ಕೇಳಿದರೆ, ಆರ್ ಒನ್ ಮತ್ತು ಆರ್ ಟು ರೋಧಕಗಳನ್ನು ಯಾವ ವಿಧದಲ್ಲಿ ಜೋಡಿಸುವ ಮೂಲಕ ವಿದ್ಯುತ್ ಮಂಡಲದ ಸಮಾನ ರೋಧ ಕಡಿಮೆಯಾಗ್ತದೆ? ಈ ವಿದ್ಯುತ್ ಜೋಡಣೆಯಿಂದ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ಮೌಲ್ಯದಲ್ಲಿ ಆಗುವ ಬದಲಾವಣೆ ಏನು? ಸೊ ಅವುಗಳನ್ನ ಸಮಾಂತರ ಜೋಡಣೆಯಲ್ಲಿ ಜೋಡಿಸಿದಾಗ ಒಂದೇ ರೋಧ ಇರ್ತದೆ, ಮತ್ತೆ ವಿದ್ಯುತ್ ಪ್ರವಾಹದ ಮೌಲ್ಯ ಏನಾಗ್ತದೆ? ಹೆಚ್ಚಾಗ್ತಾ ಹೋಗ್ತದೆ. ನೆಕ್ಸ್ಟ್ ಐದು ಅಂಕಕ್ಕೆ ಒಂದೇ ಪ್ರಶ್ನೆ ಕೇಳಿದರೆ, ಮಾನವನ ಕಣ್ಣಿನಲ್ಲಿರುವ ಮಸೂರವು ಹತ್ತಿರದ ವಸ್ತುಗಳನ್ನು ಮತ್ತು ದೂರದ ವಸ್ತುಗಳನ್ನು ಯಾವ ರೀತಿ ಹೊಂದಾಣಿಕೆ ಮಾಡ್ಕೊಳ್ತದೆ? ಇದನ್ನು ಈ ಬಾರಿ ನಿಮ್ಮ ಪ್ರಿಪ್ರೇಟರ್ನಲ್ಲಿ ಕೇಳಿದ್ರು, ಹಾಗಾಗಿ ಮತ್ತೆ ಕೇಳುವ ಚಾನ್ಸಸ್ ಇರಲ್ಲ, ಬಟ್ ಹೇಳಲಿಕ್ಕಾಗಲ್ಲ, ನೋಡ್ಕೊಳ್ಳಿ ಪಾಯಿಂಟ್ಸ್ ಯಾವ ರೀತಿ ಬರೆಯೋದು ಅಂತ. ಅದೇ ರೀತಿ ನಿಸರ್ಗದಲ್ಲಿ ಕಾಮನ ಬಿಲ್ಲು ಯಾವ ರೀತಿ ಉಂಟಾಗುತ್ತೆ. ಸೊ ಇದಿಷ್ಟು ಪಾಯಿಂಟ್ಸನ್ನು ನೀವು ಬರೆದ್ರೆ ನಿಮಗೆ ಫಿಸಿಕ್ಸಿಂದ ಕಂಪ್ಲೀಟ್ ಟ್ವೆಂಟಿ ಏಯ್ಟ್ ಮಾರ್ಕ್ಸ್ ಸಿಗುತ್ತೆ. ಇನ್ನು ವಿಜ್ಞಾನಕ್ಕೆ ಹೋಗೋಣ. ಸೊ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಹದಿನಾಲ್ಕನೇ ಪ್ರಶ್ನೆ, ಮೆಂಡಲೀವ್ರವರ ಆವರ್ತಕ ಕೋಷ್ಟಕವು ಈ ಆಧಾರದ ಮೇಲೆ ರಚಿತವಾಗಿದೆ. ಅದು ಪರಮಾಣು ರಾಶಿಯ ಆಧಾರದ ಮೇಲೆ ಮೆಂಡಲೀವ್ ಅವರದ್ದು ಆಗಿರೋದು. ಆಧುನಿಕ ಆವರ್ತಕ ಕೋಶ್ ಕೋಷ್ಟಕ ಪರಮಾಣು ಸಂಖ್ಯೆಯ ಮೇಲೆ ಆಗಿರುವಂಥದ್ದು. ಆಗ ಕನ್ಫ್ಯೂಷನ್ ಮಾಡ್ಕೊಬಿಡಿ. ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನಿಲ ಹಾಯಿಸಲು ಕಾರಣ ಏನಂದರೆ ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟಲು. ನೆಕ್ಸ್ಟ್ ಮೇನು ನಾ ಒಂದು ಅಂಕದ ಪ್ರಶ್ನೆಗಳು. ಹದಿನಾರನೇದು, ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿದಾಗ ಉತ್ಪತ್ತಿಯಾಗುವ ಹೆಸರನ್ನು ಉತ್ಪನ್ನವನ್ನು ಕೇಳಿದರೆ ಅದು calcium hydroxide C A O H twice. Next ಹದಿನೇಳನೇದು, ವಸ್ತುಗಳ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಸ್ವಭಾವಗಳಿಗೆ ಕಾರಣವಾದ ಅಯಾನು ಅಂದರೆ ಆಮ್ಲೀಯತೆಗೆ ಹೆಚ್ ಪ್ಲಸ್, ಪ್ರತ್ಯಾಮ್ಲೀಯತೆಗೆ ಓ ಎಚ್ ಮೈನಸ್. ಸೊ ಇದರಲ್ಲಿ ಯಾವುದನ್ನು ಬರೆದ್ರೂ ನಿಮಗೆ ಅಂಕ ಸಿಗ್ತವೆ. ನೆಕ್ಸ್ಟ್, ಗಡಸು ನೀರಿನಲ್ಲಿ ಬಟ್ಟೆಗಳನ್ನು ಸ್ವಚ್ಛಗೊಳಿಸಲು ಮಾರ್ಜಕಗಳನ್ನು ಬಳಸುವುದು ಹೆಚ್ಚು ಸೂಕ್ತ ಯಾಕೆ? ಯಾಕೆ ಅಂದರೆ ನೀರಿನಲ್ಲಿರುವ ಕ್ಯಾಲ್ಸಿಯಂ ಅಥವಾ ಮೆಗ್ನೀಷಿಯಂ ಅಯಾನೊಂದಿಗೆ ವರ್ತಿಸಿ ಜಲ ವಿಲೀನಗೊಳ್ಳುವ ಒತ್ತಡಗಳನ್ನು ಉಂಟು ಮಾಡೋದಿಲ್ಲ. ಹತ್ತೊಂಬತ್ತನೇ ಪ್ರಶ್ನೆ, ಅಯಾನಿಕ ವಸ್ತುಗಳು ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿ ಬಿಂದುಗಳನ್ನು ಹೊಂದಿವೆ ಏಕೆ? ಯಾಕೆ ಅಂತ ಹೇಳಿದ್ರೆ ಅವುಗಳ ನಡುವಿನ ಪ್ರಬಲ ಅಯಾನಿಕ ಬಂಧವನ್ನು ಒಡೆಯಲು ಅಧಿಕ ಹೆಚ್ಚಿನ ಶಕ್ತಿ ಬೇಕಾಗ್ತದೆ, ಹಾಗಾಗಿ ಅವು ಹೆಚ್ಚಿನ ಕರಗುವ ಬಿಂದು ಕುದಿ ಬಿಂದನ್ನು ಹೊಂದಿದೆ. ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆಗಳು ಒಂಬತ್ತನೇ ಮೇನಲ್ಲಿ ಬರುತ್ತೆ. ಇಪ್ಪತ್ತನೇ ಪ್ರಶ್ನೆ, ಅನುರೂಪ ಶ್ರೇಣಿಯಲ್ಲಿರುವ ಹೈಡ್ರೋಕಾರ್ಬನ್ ಗುಂಪಿನ ಮೊದಲ ಸದಸ್ಯ ಸಿ ಎಚ್ ಫೋರ್ ಆದರೆ ನಾಲ್ಕನೇ ಸದಸ್ಯ ಕೇಳಿದ್ದಾರೆ. ಮೊದಲನೇದು ಸಿ ಎಚ್ ಫೋರ್ ಅಂತ ಹೇಳಿದ್ರೆ ಅದು ಮೀಥೇನ್. ಸೊ ಮೀಥೇನ್ ಆಗಿರೋದ್ರಿಂದ ಅದಕ್ಕೆ ಜನರಲ್ ಫಾರ್ಮುಲಾ ಆಲ್ಕೇನ್ ಗ್ರೂಪ್ ಇರುತ್ತೆ, C N H two N plus two. So ನಾಲ್ಕು ಅಂತ ಹೇಳಿದ್ರೆ ಬ್ಯೂಟೇನ್ ಆಗುತ್ತೆ.
ಸೊ ಅಲ್ಲಿಗೆ ನೀವು ಬ್ಯೂಟೇನ್ನ ರಚನಾ ವಿನ್ಯಾಸವನ್ನ ಬರೆದು ತೋರಿಸ್ಬೇಕಾಗುತ್ತೆ. ಎನ್ ಬ್ಯೂಟೇನ್, ಐಸೋಬ್ಯೂಟೇನ್ ಇಷ್ಟನ್ನು ಬರೆದ್ರೆ ನಿಮಗೆ ಅಂಕ ಸಿಗುತ್ತೆ. ನೆಕ್ಸ್ಟ್ ಇಪ್ಪತ್ತೊಂದನೇದು ಮಿಶ್ರಲೋಹ ಅಂದ್ರೆ ಏನು? ಕಂಚು ಮತ್ತು ಬೆಸಿಗೆ ಲೋಹದಲ್ಲಿರುವ ಘಟಕ ಧಾತುಗಳನ್ನ ಕೇಳಿದ್ದಾರೆ. ಅದಕ್ಕೆ ಆಪ್ಷನ್ ಕೇಳಿದ್ದಾರೆ. ಫಸ್ಟ್ ಮಿಶ್ರಲೋಹ ಅಂದ್ರೆ ಎರಡು ಅಥವಾ ಹೆಚ್ಚು ಲೋಹಗಳ ಅಥವಾ ಲೋಹ ಅಲೋಹಗಳ ಸಮರೂಪ ಮಿಶ್ರಣಕ್ಕೆ ನಾವು ಮಿಶ್ರಲೋಹ ಅಂತೀವಿ. ಕಂಚುನಲ್ಲಿ ತಾಮ್ರ ಮತ್ತೆ ತವರ ಇರುತ್ತೆ, ಬೆಸಿಗೆ ಲೋಹದಲ್ಲಿ ಸೀಸ ಮತ್ತು ತವರ ಇರುತ್ತೆ. ನೆಕ್ಸ್ಟ್ ಅದಕ್ಕೆ ಆಪ್ಷನ್ ಏನ್ ಕೊಟ್ಟಿದ್ದಾರೆ ಅಂದ್ರೆ ಅದುರುಗಳು ಎಂದರೇನು? ಲೋಹದ ಸಲ್ಫೈಡ್ ಅದುರುಗಳು ಮತ್ತು ಕಾರ್ಬೋನೇಟ್ ಅದುರುಗಳನ್ನು ಆಕ್ಸೈಡ್ ಆಗಿ ಪರಿವರ್ತಿಸುವ ವಿಧಾನವನ್ನು ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಅದುರು ಅಂದ್ರೆ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ನಿರ್ದಿಷ್ಟ ಲೋಹವನ್ನು ಹೊಂದಿರುವ ಮತ್ತು ಲಾಭದಾಯಕವಾಗಿ ಲೋಹಗಳನ್ನು ಹೊರತೆಗೆಯಬಹುದಾದ ಖನಿಜ. ಸೊ ಲೋಹದ ಆಕ್ಸೈಡ್ ಅದನ್ನು ಉರಿಯುವಿಕೆಯಿಂದ ಸಪರೇಟ್ ಮಾಡ್ತಾರೆ, ಕಾರ್ಬೋನೇಟ್ಗಳನ್ನು ಕಾಯಿಸುವಿಕೆಯಿಂದ ಸಪರೇಟ್ ಮಾಡ್ತಾರೆ. ಇಪ್ಪತ್ತೆರಡನೇ ಪ್ರಶ್ನೆ, ಒಂದು ಪ್ರಣಾಳದಲ್ಲಿ ಐದು ಎಮ್ ಎಲ್ ಸೋಡಿಯಂ ಸಲ್ಫೇಟ್ ದ್ರಾವಣಕ್ಕೆ ಅಷ್ಟೇ ಪ್ರಮಾಣದ ಬೇರಿಯಂ ಕ್ಲೋರೈಡ್ ದ್ರಾವಣವನ್ನು ಸೇರಿಸಿದಾಗ ಉತ್ಪತ್ತಿಯಾದ ಜಲವಿಲೀನಗೊಳ್ಳದ ಬಿಳಿಯ ಪ್ರಕ್ಷೇಪ ಅಂದರೆ ಬೇರಿಯಂ ಸಲ್ಫೇಟ್. ಬಿಳಿಯ ಪ್ರಕ್ಷೇಪ ಉಂಟಾಗಲು ಕಾರಣವಾದ ಅಯಾನು ಸಲ್ ಇದು ಸಲ್ಫೈಟ್ ರಾಡಿಕಲ್ ಅಥವಾ S O four two minus ಬರೆದ್ರೂ ಅರ್ಧ ಅಂಕ ಸಿಗುತ್ತೆ ಇಲ್ಲಿ. ಮತ್ತೆ ಅದೇ ರೀತಿ ಬೇರಿಯಂ ಸಲ್ಫೇಟ್ ಬೇ B A two plus barium ion. ರಾಸಾಯನಿಕ ವಿಧವನ್ನ ಕೇಳಿದರೆ ಸೊ ಇದು ದ್ವಿಸ್ಥಾನ ಪಲ್ಲಟ ಆಗ್ತದೆ. ಏಕೆಂತ ಹೇಳಿದ್ರೆ sodium chloride plus barium sulphate. So ಹಾಗಾಗಿ ಏನಾಗುತ್ತೆ, ಸೋಡಿಯಂ ಸಲ್ಫೇಟ್ ಬೇರಿಯಂ ಕ್ಲೋರೈಡ್ ಆಗುತ್ತೆ. ಹಾಗಾಗಿ ಇದು ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಬರ್ತದೆ. ನೆಕ್ಸ್ಟ್ ಮೂರು ಅಂಕದ ಪ್ರಶ್ನೆಗಳು. ಇಲ್ಲಿ ಇಪ್ಪತ್ತ್ಮೂರನೇದು ಲೋಹದ ಮೇಲೆ ಅಭಯವರ್ತನೆ, ಇದರ ಚಿತ್ರವನ್ನ ಕೇಳಿ ಲೋಹದ ಚೂರು ಮತ್ತೆ ನಿರ್ಗಮನ ನಾಳವನ್ನ ಗುರುತಿಸ್ಲಿಕ್ಕೆ ಕೇಳಿದ್ದಾರೆ. ಸೊ ಈ ಚಿತ್ರವನ್ನ ಬಿಡಿಸಿರ್ಬೇಕು. ಚಿತ್ರಕ್ಕೆ ಎರಡು ಅಂಕ, ಭಾಗಕ್ಕೆ ಅರ್ಧ ಅರ್ಧ ಅಂಕ ಇರುತ್ತೆ. ನೆಕ್ಸ್ಟ್ ಕೆಳಗಿನ ಕೋಷ್ಟಕದ ಧಾತುಗಳನ್ನ ಅವುಗಳ ಪರಮಾಣು ರಾಶಿಗಳ ಏರಿಕೆ ಕ್ರಮದಲ್ಲಿ ಜೋಡಿಸಲಾಗಿದೆ, ಅದನ್ನ ಗಮನಿಸಿ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಈ ಟೇಬಲ್ ನೋಡಿಕೊಂಡು ಈ ಪ್ರಶ್ನೆಗೆ ಉತ್ತರ ಮಾಡಬೇಕು. ಒಂದೇ ಗುಂಪಿಗೆ ಸೇರುವ ಧಾತುಗಳನ್ನು ಹೆಸರಿಸಿ ಅಂದ್ರೆ ಅದು hydrogen and fluorine, lithium and sodium ಮೊದಲನೇ ಆನ್ಸರ್. ಸೊ ಇಲ್ಲಿ ಯಾವ ನಿಯಮವನ್ನ ನಿಯಮದ ಮೂಲಕ ಧಾತುಗಳನ್ನು ಗುಂಪುಗಳನ್ನಾಗಿ ಜೋಡಿಸಿದ್ದಾರೆ ಅಂದ್ರೆ ಅದು ನ್ಯೂಲ್ಯಾಂಡ್ನ ಅಷ್ಟಕ ನಿಯಮವನ್ನ ಅಲ್ಲಿ ಬಳಸಿರುವಂಥದ್ದು. ಧಾತುಗಳನ್ನು ಅವುಗಳ ಪರಮಾಣು ರಾಶಿ ಏರಿಕೆ ಕ್ರಮದಲ್ಲಿ ಜೋಡಿಸಿದಾಗ ಪ್ರತಿ ಎಂಟನೇ ಧಾತು ಮೊದಲನೇ ಗುಣವನ್ನ ಹೋಲುತ್ತದೆ, ಅದು ನ್ಯೂಲ್ಯಾಂಡ್ನ ಅಷ್ಟಕ ನಿಯಮ. ಅದೇ ನಿಯಮದ ಎರಡು ಮಿತಿಗಳನ್ನ ಬರೆಯಿರಿ. ನ್ಯೂಲ್ಯಾಂಡ್ನ ಅಷ್ಟಕ ನಿಯಮದ ಎರಡು ಮಿತಿಗಳೇನೆಂದ್ರೆ ಅದು ಕೇ ಕೇವಲ ಕ್ಯಾಲ್ಸಿಯಂವರೆಗೂ ಮಾತ್ರ ಅನ್ವಯಿಸಲಾಗ್ತದೆ, ಭವಿಷ್ಯದಲ್ಲಿ ಯಾವುದೇ ಧಾತುಗಳ ಆವಿಷ್ಕಾರವಾಗುವುದಿಲ್ಲ ಎಂಬ ಅವನ ಊಹೆ ತಪ್ಪಾಗ್ತದೆ. ಒಂದೇ ಸ್ಥಳದಲ್ಲಿ ಎರಡು ಹೋಲಿಕೆಯಾಗದ ಧಾತುಗಳನ್ನ ಇರಿಸ್ತಾರೆ. ಸೊ ಇದಿಷ್ಟು ಪಾಯಿಂಟ್ಸ್ ಅನ್ನ ಬರೆದ್ರೆ ಸಾಕು ಮಕ್ಕಳ. ಇಪ್ಪತ್ತೈದನೇ ಪ್ರಶ್ನೆ, ಕೆಳಗಿನ ಕಾರ್ಬನ್ ಸಂಯುಕ್ತಗಳಲ್ಲಿ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಗುರುತಿಸಿ ರಚನಾ ವಿನ್ಯಾಸ ಬರೆಯಿರಿ ಅಂತ ಕೇಳಿ ಹೇಳಿದ್ದಾರೆ. ಮತ್ತೆ ಅದು ಬಿ ಕ್ವಶನ್, ಎಸ್ಟರೀಕರಣ ಮತ್ತು ಸಾಬೂನೀಕರಣ ಕ್ರಿಯೆಗಳ ನಡುವಣ ವ್ಯತ್ಯಾಸ ಕೇಳಿದ್ದಾರೆ. ಅದಕ್ಕೆ ಆಪ್ಷನ್ನು ಕೇಳಿದ್ದಾರೆ. ಫಸ್ಟ್ ಇಲ್ಲಿ ನಾವು ಈ ಪ್ರಶ್ನೆಗೆ ಉತ್ತರವನ್ನ ನೋಡೋಣ. ಸೊ ಇಲ್ಲಿ ಕೇಳಿರೋದೇನೆಂದ್ರೆ ಪರ್ಯಾಪ್ತ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಗುರುತಿಸಿ. ಅಪರ್ಯಾಪ್ತ ಅಂತ ಹೇಳಿದ್ರೆ ದ್ವಿಬಂಧ ಮತ್ತು ತ್ರಿಬಂಧ ಇರವೆಲ್ಲ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ಗಳು. ಹಾಗಾಗಿ ನೀವು ಬರೀರಿ ಪ್ರತಿಯೊಂದನ್ನು. ಸಿ ಸಿಕ್ಸ್ ಎಚ್ ಸಿಕ್ಸ್ ಅಂದರೆ benzene, next C two H two ಇದು ಈಥೈನ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ತ್ರಿಬಂಧ ಇರೋದು. ಸೊ ಹಾಗಾಗಿ ಅವ್ರು ಕೇಳಿರೋದು ಇವೆರಡು ಏನಾಗ್ತದೆ, ತ್ರಿಬಂಧ ಇರೋದು ದ್ವಿಬಂಧ ಇರೋದು ಈ ಗ್ರೂಪಿಗೆ ಬರುತ್ತೆ, ಇನ್ನು ಉಳಿದವು ಬರೋದಿಲ್ಲ. ನೆಕ್ಸ್ಟ್ ಎಸ್ಟರೀಕರಣ ಅಂದ್ರೇನು, ಆಮ್ಲ ಮತ್ತು ಆಲ್ಕೋಹಾಲ್ ನಡುವಿನ ಕ್ರಿಯೆಯಿಂದ ಎಸ್ಟರ್ಗಳು ಉತ್ಪಾದಿಸಾಗ್ತದೆ. ಸಾಬೂನೀಕರಣ ಅಂದ್ರೇನು, ಅದಕ್ಕೂ ಕೊಡಲಾಗಿದೆ. ನೆಕ್ಸ್ಟ್ ಇನ್ನೊಂದು ಆಪ್ಷನಲ್ಲಿ ಆಕ್ಸಿಜನ್ ಅಣುವಿನ ಎಲೆಕ್ಟ್ರಾನ್ ಚುಕ್ಕಿ ವಿನ್ಯಾಸ ಕೇಳಿದರೆ, ಮತ್ತೆ ಕಾರ್ಬನ್ ಪರಮಾಣು ಕ್ಯಾಟಯಾನ್ ಮತ್ತೆ ಆನಯಾನ್ಗಳನ್ನು ಉಂಟು ಮಾಡೋದಿಲ್ಲ ಏಕೆ ಅಂತ ಹೇಳಿದ್ರೆ, ಸೊ ಅದರ ಸಂಪೂರ್ಣ ಉತ್ತರ ಇಲ್ಲಿದೆ ಮಕ್ಕಳ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ಸಹ ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಭ್ಯಾಸ ಮಾಡ್ಕೊಳ್ಳಿ. ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆ ಕೇಳಿದರೆ ಚಲುವೆ ಪುಡಿಯನ್ನು ಯಾವ ರೀತಿ ತಯಾರಿಸ್ತಾರೆ, ಉಪಯೋಗವನ್ನು ಕೇಳಿದ್ದಾರೆ. ಅದೇ ರೀತಿ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲದ ದ್ರಾವಣಕ್ಕೆ ಸೇರಿಸಿದಾಗ ಉಂಟಾದ ಲವಣ ದ್ರಾವಣದ ಸ್ವಭಾವ ಮತ್ತು ರಾಸಾಯನಿಕ ಕ್ರಿಯೆ ಕೇಳಿದ್ದಾರೆ. ಸೊ ಸಂಪೂರ್ಣವಾಗಿ ಚಲುವೆ ಪುಡಿ ಯಾವ ರೀತಿ ತಯಾರಿಸಲಾಗ್ತದೆ, ಅದರ ಉಪಯೋಗಗಳೇನು ಅಭ್ಯಾಸ ಮಾಡಿರ್ತೀರ ನೀವು, ಇಲ್ಲಿ ಆನ್ಸರ್ ಇದೆ, ನೋಡಿಕೊಂಡು ಕಲ್ತ್ಕೊಳ್ಳಿ. ಸೊ ಇದಿಷ್ಟು ನಿಮಗೆ ಕೆಮಿಸ್ಟ್ರಿ ಪಾರ್ಟಲ್ಲಿ ಬರುವಂಥದ್ದು. ಇದು ಬಯಾಲಜಿಯಲ್ಲಿ ಬರುವಂಥದ್ದು. ಬಹು ಅಷ್ಟು ಎಮ್ ಸಿ ಕ್ಯೂ ಇರುತ್ತೆ. ಜಲ ಪರಿಸರ ವ್ಯವಸ್ಥೆಯಲ್ಲಿ ಉತ್ಪಾದಕರು ಯಾರಂದ್ರೆ ಅವರು ಶೈವಲಗಳೇ. ನೆಕ್ಸ್ಟ್ ಇಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ವ್ಯಕ್ತವಾಗಿರುವ ಜೈವಿಕ ಪ್ರತಿಕ್ರಿಯೆ ಅಂತ ಕೇಳಿ ಕೇಳಿದ್ದಾರೆ. ಸೊ ಇಲ್ಲೇನಾಗಿದೆ ನೋಡಿ, ದೇಹ ವಿಶಿಷ್ಟ ಜೀವಕೋಶಗಳ ಅಭಿವರ್ಧನೆಯಿಂದಾಗಿ ಅಂಗಾಂಶಗಳು ಏನಾಗ್ತಾ ಇದ್ದಾವೆ, ಪುನರುತ್ಪಾದನೆ ಆಗ್ತಾ ಇದೆ. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ನಾವು ಹನ್ನೆರಡು ಹದಿಮೂರನೇ ಮೇನಿಗೆ ಹೋದ್ರೆ ಒಂದು ಅಂಕದ ಪ್ರಶ್ನೆಗಳಿವೆ. ಜೈವಿಕ ಸಂವರ್ಧನೆ, ಬಯೋಮ್ಯಾಗ್ನಿಫಿಕೆನ್ಸ್ ಅಂತ ಹೇಳಿ ಕರಿತೀವಿ. ಹಾನಿಕಾರಕ ರಾಸಾಯನಿಕಗಳ ಸಂಗ್ರಹವು ವಿವಿಧ ಆಹಾರ ಸರಪಳಿಗಳ ಪೋಷಣಾ ಸ್ತರಗಳಲ್ಲಿ ಕಂಡುಬರುವ ಜೀವಿಗಳಲ್ಲಿ ಹೆಚ್ಚು ಹೆಚ್ಚುತ್ತಾ ಹೋಗುವ ಪ್ರಕ್ರಿಯೆಗೆ ಬಯೋಮ್ಯಾಗ್ನಿಫಿಕೆನ್ಸ್ ಅಂತ ಹೇಳಿ ಕರಿತೇವೆ. ನೆಕ್ಸ್ಟ್ ಮೂವತ್ತನೇದು, ಪರಿಸರ ಮಾಲಿನ್ಯ ತಡೆಗಟ್ಟುವಲ್ಲಿ ಮರುಚಕ್ರೀಕರಣದ ಎರಡು ಮಹತ್ವ ಕೇಳಿದರೆ ಇಲ್ಲಿ ನಾಲ್ಕು ಮಹತ್ವ ಇದೆ ಮಕ್ಕಳೇ, ಯಾವುದಾದ್ರೂ ಎರಡನ್ನ ಅಭ್ಯಾಸ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, ಸ್ಥಳೀಯ ಜನರು ಅರಣ್ಯದಿಂದ ಯಾವ ಅವಶ್ಯಕತೆಗಳನ್ನು ಪೂರೈಸ್ಕೊಳ್ತಾ ಇದ್ದಾರೆ? ಗುಡಿಸಲಿನ ಮೇಲ್ಛಾವಣಿಗೆ ಮತ್ತು ಆಹಾರ ಸಂಗ್ರಹಿಸುವ ಸಂರಕ್ಷಿಸುವ ಬುಟ್ಟಿ ತಯಾರಿಕೆಗೆ, ಕೃಷಿ, ಮೀನುಗಾರಿಕೆ, ಬೇಟೆ ಮಾಡಲು ಉಪಕರಣಗಳ ತಯಾರಿಕೆಗೆ ಅಗತ್ಯ ವಸ್ತುಗಳನ್ನು ತೆಗೆದುಕೊಳ್ತಾರೆ. ಹಣ್ಣು, ಬೀಜ, ಔಷಧಗಳಿಗೆ, ಜಾನುವಾರುಗಳ ಮೇವು, ಸೊ ಇವೆಲ್ಲವಕ್ಕೂ ಉರುವಲುಗಳಿಗೆ ಎಲ್ಲವನ್ನು ತೆಗೆದುಕೊಂಡು ಆ ಅರಣ್ಯದಿಂದ ಅವಶ್ಯಕತೆಯನ್ನು ಪಡ್ಕೋತಿದ್ದಾರೆ. ಯಾವುದಾದ್ರೂ ನಾಲ್ಕು ಅಂಶಗಳನ್ನ ನೀವು ಅಲ್ಲಿ ಬರೆದ್ರೆ ಸಾಕು. ನೆಕ್ಸ್ಟ್ ನೆಫ್ರಾನ್ ರಚನೆ ತೋರಿಸುವ ಚಿತ್ರವನ್ನ ಕೇಳಿದರೆ, ಗ್ಲಾ ಗ್ಲಾಮುರಲಸ್ ಅನ್ನ ಕೇಳಿದರೆ, ಸೊ ಇದು ಇಂಪಾರ್ಟೆಂಟ್. ನೆಕ್ಸ್ಟ್ ಎ ವಿದ್ಯಾರ್ಥಿಯು ಪಕ್ಷಿಯ ರೆಕ್ಕೆ ಮತ್ತು ಮಾನವನ ಕೈ ಇವೆರಡೂ ಕಾರ್ಯಾನುರೂಪಿ ಅಂಗಗಳಾಗಿವೆ ಎಂದು ವಿದ್ಯಾರ್ಥಿ ಬಿಗೆ ಹೇಳುತ್ತಾನೆ. ಅದಕ್ಕೆ ಬಿ ವಿದ್ಯಾರ್ಥಿಯು ಅವೆರಡುಗಳು ರಚನಾರೂಪಿ ಅಂಗಗಳೆಂದು ಹೇಳುತ್ತಾರೆ. ಯಾರ ಉತ್ತರ ಸರಿಯಾಗಿದೆ? ಕಾರಣ ಕೊಡಿ.
ಸೊ ಬಿ ಉತ್ತರ ಸರಿಯಾಗಿದೆ. ಯಾಕೆ ಅಂತ ಹೇಳಿದ್ರೆ ಅವು ಒಂದೇ ಸಾಮಾನ್ಯ ಪೂರ್ವಜರಿಂದ ವಿಕಾಸವಾಗಿರಬಹುದು, ಆದರೆ ರೆಕ್ಕೆ ಮತ್ತು ಕೈಗಳ ರಚನೆಗಳ ಮೂಲ ವಿನ್ಯಾಸ ಒಂದೇ ಆಗಿದೆ. ಆದರೆ ಅವು ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಇದ್ದಾವೆ, ಹಾಗಾಗಿ ಅವು ರಚನಾರೂಪಿ ಅಂಗಗಳು. ಮೂವತ್ನಾಲ್ಕನೇ ಪ್ರಶ್ನೆ ಮೂರು ಅಂಕಕ್ಕೆ ಮಾನವನ ಮೆದುಳಿನ ಚಿತ್ರವನ್ನ ಕೇಳಿದರೆ ಮಧ್ಯದ ಮೆದುಳು ಮತ್ತೆ ಫಾನ್ಸ್ ಇದಿಷ್ಟನ್ನ ಬಿಡಿಸ್ಬೇಕು ನಾಲ್ ಮೂರು ಅಂಕಕ್ಕೆ. ತದನಂತರ ಮೂವತ್ತೈದನೇ ಪ್ರಶ್ನೆ ನಿಮಗೆ ಇಲ್ಲಿ ಚಕ್ಕರ್ ಬೋರ್ಡನ್ನು ಕೇಳಿದ್ದಾರೆ ಮಕ್ಕಳ. ಸೊ ಕಂಪ್ಲೀಟ್ ಆಗಿ ಚಕ್ಕರ್ ಬೋರ್ಡ್, ಅದಕ್ಕೆ ಆಪ್ಷನ್ ಅನ್ನು ಸಹ ಕೇಳಿದ್ದಾರೆ. ಪ್ರಬಲ ಮತ್ತು ದುರ್ಬಲ ಗುಣಗಳೆಂದು ಹೇಗೆ ವರ್ಗೀಕರಿಸ್ತೀರ ಜೀವಿಗಳಲ್ಲಿ? ಒಂದು ಜೀವಿಯು ತನ್ನ ಜೀವಿತಾವಧಿಯಲ್ಲಿ ಗಳಿಸಿದ ಅನುಭವಗಳು ಅದರ ಸಂತತಿಗೆ ವರ್ಗಾಯಿಸಲು ಸಾಧ್ಯವಿಲ್ಲ ಏಕೆ? ಫಸ್ಟ್ ಈ ಚಕ್ಕರ್ ಬೋರ್ಡನ್ನು ಬರೆದು ನೀವು ಜಿನೋಟಪಿಕ್ ಮತ್ತು ಫಿನೋಟಪಿಕ್ ರೇಷಿಯೋ ಬರೀರಿ. ನಂತರ ನೀವು ಆ ಇನ್ನೊಂದು ಆಪ್ಷನ್ ಪ್ರಶ್ನೆ ನಿಮಗೆ ಅದು ಗೊತ್ತಿದ್ರೆ ಅದು ತಗೊಳ್ಳಿ, ಇದು ಗೊತ್ತಿದ್ರೆ ಇದು ತಗೊಂಡು ನೀವು ಆನ್ಸರನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್, ಮನುಷ್ಯರಂತಹ ಸಸ್ತನಿಗಳಲ್ಲಿ ಸಂಬಂಧಿಸಿದಂತೆ ಲೈಂಗಿಕ ಪರಿಪಕ್ವತೆಯನ್ನು ತಲುಪುವುದು ಒಂದು ಅಗತ್ಯ ಘಟನೆಯಾಗಿದೆ, ಪುಷ್ಟೀಕರಿಸಿ ಅಂತ ಹೇಳಿ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ಲೈಂಗಿಕ ಪರಿಪಕ್ವತೆ ಅಗತ್ಯ, ಯಾಕೆಂದ್ರೆ ಪುರುಷರಲ್ಲಿ ಯಾವ ರೀತಿ ಆಗುತ್ತೆ ಅದೇ ರೀತಿ ಸ್ತ್ರೀಯರಲ್ಲಿ, ಎರಡರಲ್ಲೂ ಸಹ ನೀವು ಬರೆದ್ರೆ ನಿಮಗೆ ಕಂಪ್ಲೀಟ್ ಮೂರು ಅಂಕ ಸಿಗ್ತದೆ ಅಲ್ಲಿಂದ. ನೆಕ್ಸ್ಟ್ ನಾಲ್ಕು ಅಂಕದ ಎರಡು ಪ್ರಶ್ನೆಗಳಿದ್ದಾವೆ ಮಕ್ಕಳು. ಅದರಲ್ಲಿ thirty seventh question, question number A, ಬಳ್ಳಿ ಸಸ್ಯವೊಂದು ಬೆಳೆದಂತೆ ನಿರ್ದಿಷ್ಟ ದಿಕ್ಕಿನ ಕಡೆಗೆ ಅದು ಚಲಿಸುವಂತೆ ಕಾಣುತ್ತದೆ ಹೇಗೆ? ಪ್ರಾಣಿಗಳಲ್ಲಿ ರಾಸಾಯನಿಕ ಸಂವಹನ ಅಗತ್ಯವನ್ನು ವಿವರಿಸಿ. ಅದೇ ರೀತಿ ಅದಕ್ಕೆ ಸಂಪೂರ್ಣ ಇಲ್ಲಿ ಉತ್ತರವನ್ನು ಇಲ್ಲಿ ನಿಮಗೆ ಕೊಡಲಾಗಿದೆ ನೋಡಿ ಮಕ್ಕಳ. ಮೂವತ್ತೇಳನೇ ಪ್ರಶ್ನೆಗೆ ಅದಷ್ಟನ್ನು ನೀವು ಬರೀಬೇಕಾಗುತ್ತೆ ನೋಡಿ, ಇದಿಷ್ಟನ್ನು ಬರೀಬೇಕು. ಮೂವತ್ತೆಂಟನೇ ಪ್ರಶ್ನೆ ಎ, ಝೈಲಮ್ ಅಂಗಾಂಶದ ಕಾರ್ಯ ಮತ್ತು ಫ್ಲೋಯಂ ಅಂಗಾಂಶದ ಕಾರ್ಯವನ್ನು ಹೋಲಿಸಿ ಬರೀಬೇಕು. ಪತ್ರರಂಧ್ರದ ಮೂಲಕ ಜರುಗುವ ಅನಿಲಗಳ ವಿನಿಮಯ ಪ್ರಕ್ರಿಯೆಯನ್ನು ಬರೀಬೇಕು. ಅದಕ್ಕೆ ಆಪ್ಷನ್ ಅನ್ನು ಕೊಟ್ಟು ಇವೆರಡೂ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಆಕ್ಸಿಜನ್ ರಿಕ್ತ ಮತ್ತು ಆಕ್ಸಿಜನ್ ಸಹಿತ ರಕ್ತದ ಸಾಗಾಣಿಕೆ ಮಾನವನ ಹೃದಯದ ರಚನೆಗೆ ಹೇಗೆ ಸಹಾಯಕವಾಗಿದೆ ಅದನ್ನು ಕೇಳಿದ್ದಾರೆ. ಮತ್ತೆ ಮಾನವರಲ್ಲಿ ಪಚನಗೊಂಡ ಆಹಾರವು ಹೇಗೆ ರಕ್ತಕ್ಕೆ ರಕ್ತಕ್ಕೆ ಹೀರಲ್ಪಡುತ್ತದೆ, ಸೊ ಅದರ ಸಂಪೂರ್ಣವಾದ ಉತ್ತರವನ್ನು ಇಲ್ಲಿ ಕೊಡಲಾಗಿದೆ ಮಕ್ಕಳ. ಸೊ ಪಿ ಡಿ ಎಫ್ ಇರುತ್ತೆ, ಡೌನ್ಲೋಡ್ ಮಾಡಿಕೊಂಡು ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಒಳ್ಳೆ ಅಂಕಗಳನ್ನ ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.